ಬ್ರದರ್, ಇವತ್ತು I P L ಹವಾ ಸ್ಟಾರ್ಟ್ ಇವತ್ತಿಂದ. First match C S K versus ನಮ್ಮ ಆರ್ ಸಿ ಬಿ ಇದೆ. ಯಾರು ಗೆಲ್ತಾರೆ ಬ್ರದರ್?
ಇವತ್ತು ನಮ್ಮ ಬೆಂಗಳೂರೇ ಗೆಲ್ಲುತ್ತೆ ಹಂಡ್ರೆಡ್ ಪರ್ಸೆಂಟು. ನಾವು ಯಾವತ್ತೂ ಹೋಪ್ ಬಿಟ್ಕೊಡಲ್ಲ. ಹ್ಞೂ
ಅಂದ್ರೆ ಎಲ್ರು ಹೇಳ್ತಾರೆ ಕಪ್ಪಿಲ್ಲ ನಿಮ್ಮ ಹತ್ರ, ಕಪ್ಪಿಲ್ಲ ನಿಮ್ಮ ಹತ್ರ ಅಂತ ಎಲ್ಲ.
ಅಲ್ಲ, ಈ ಸತಿ ಪಕ್ಕ ಹೊಡಿತಾರೆ. ಆಲ್ರೆಡಿ ಹುಡುಗಿಯರು ಹೊಡೆದಿದ್ದಾರೆ. ಈ ಸತಿ ಬಾಯ್ಸ್ ಅಂತ ಹೊಡೆದೇ ಹೊಡಿತಾರೆ. ಹ್ಞೂ
ಅಂದ್ರೆ ನೀವು ಕಾಯ್ತಾ ಇದ್ರ, ವೇಟ್ ಮಾಡ್ತಿದ್ದೀರಾ ಮ್ಯಾಚ್ಗೋಸ್ಕರ?
ಹಂಡ್ರೆಡ್ ಪರ್ಸೆಂಟ್ ವೆಯ್ಟ್ ಮಾಡ್ತಾ ಇದೀವಿ.
ಯಾರು ಆಡ್ಬೋದು? ನಿಮ್ ಫೇವ್ರೇಟ್ ಯಾರು ಆರ್ ಸಿ ಬಿ ಅಲ್ಲಿ?
ಕಿಂಗ್ ಕೊಹ್ಲಿ ಅಲ್ವೈಸು, ಫ್ಯಾಪ್ ಡುಪ್ಲೆಸಿ, ಮ್ಯಾಕ್ಸ್ವೆಲ್ಲು ಮತ್ತು ಕ್ಯಾಮರನ್ ಗ್ರೀನ್ ಬೇರೆ ಈ ಸತಿ ಇದ್ದಾರೆ. ಚೆನ್ನಾಗಿ ಆಡ್ತಾರೆ ಇವತ್ತು.
ಒಬ್ರನ್ ಬಿಟ್ರೆ ಒಬ್ರು ಕಾಂಪಿಟೇಷನ್ ಲೆವೆಲ್ ಅಲ್ಲಿ ಇದ್ದಾರೆ ನಮ್ಮ ಟೀಮ್ ಇವಾಗ. ಯಾರಿಗೂ ಏನ್ ಕಮ್ಮಿ ಇಲ್ಲ.
ಬೌಲಿಂಗು ಬ್ಯಾಟ್ಸ್ ಬ್ಯಾಟಿಂಗಲ್ಲೇ ಚೆನ್ನಾಗಿದ್ದಾರೆ, ಬೌಲಿಂಗಲ್ಲೂ ಚೆನ್ನಾಗಿದ್ದಾರೆ, ಆಲ್ರೌಂಡರ್ ಆಲ್ಸೋ ಚೆನ್ನಾಗಿದೆ. ಫರ್ಗಿಸನ್ ಮತ್ತು ನಮ್ಮ ಮಾಮ ಶಿರಾಜು ಇಬ್ಬರು ಚೆನ್ನಾಗಿದ್ದಾರೆ. ಬೌಲಿಂಗ್ ಅಂತೂ ಹೈ ಕ್ವಾಲಿಟಿ ಇದೆ.
ಇವತ್ತು ಯಾರು
ಬ್ಯಾಟಿಂಗು ಮಿಡಲ್ ಆರ್ಡರ್ ಆಲ್ಸೋ
ಇವತ್ತು ಯಾರು ಬ್ಯಾಟಿಂಗ್ ಚಿಂದಿ ಆಗಿರ್ಬೋದು ಅಂತ ನಿಮ್ಗೆ ಅನ್ಸುತ್ತೆ? ಯಾರು ಆಡ್ಬೋದು ಇವತ್ತು ಚಿಂದಿ ಆಗಿ ನಮ್ಮ ಆರ್ ಸಿ ಬಿ ಅಲ್ಲಿ?
ಫ್ಯಾಪ್ ಡುಪ್ಲೆಸಿ ಮತ್ತು Cameron green, Virat Kohli and Maxwell. ಹ್ಞೂ
ಫಸ್ಟ್ ಮ್ಯಾಚಲ್ಲೇ ಕೊಹ್ಲಿ ಅವರು ಹಂಡ್ರೆಡ್ ಹೊಡಿತಾರಾ? ಅದು ನಿಮ್ಗೆ
ಹೋಪ್ ಇದೆ, ಹೊಡಿತಾರೆ ಅಂದ್ಬಿಟ್ಟು ಹೋಪ್ ಇದೆ ಖಂಡಿತ.
ಹೇಗಿರ್ಬೋದು ಚೆನ್ನೈಯಲ್ಲಿ ಹೋಗಿ ಕೊಹ್ಲಿ ಅವರು ಹಂಡ್ರೆಡ್ ಹೊಡೆದ್ರೆ ಆ ಸೆಲೆಬ್ರೇಷನ್ ಯಾವ ರೀತಿ ಇರ್ಬೋದು?
ಉರ್ಸಕ್ಕಂತೂ ನಾವು ರೆಡಿ ಇದ್ದೀವಿ, ಉರ್ಕೊಳಕ್ ಅವ್ರು ರೆಡಿ ಇರಲಿ. ಹ್ಞೂ
ಎಲ್ಲ ಹೇಳ್ತಾರೆ ಕಪ್ಪಿಲ್ಲ ಕಪ್ಪಿಲ್ಲ ಅಂತ ಹೇಳ್ತಾರೆ. ನಿಮ್ಮ ಹತ್ರ ಏನಾದ್ರು ಒಂದು ಕಪ್ಪಿದ್ರೆ ಕೊಟ್ಬಿಡಿ ಅವರಿಗೆ.
ಆಲ್ರೆಡಿ ಈಗ ಹೊಡೆದಿಮಲ್ಲ ಒಂದು ಕಪ್ ಫಿಮೇಲ್ಸ್ದು, ಇನ್ನು ಬಾಯ್ಸ್ ಅಂತ ಖಂಡಿತ ಹೊಡೆದೇ ಹೊಡಿತಾರೆ ಈ ಸತಿ, ಬಿಟ್ಕೊಡೋದೇ ಇಲ್ಲ, ನೆವರ್ ಚಾನ್ಸ್.
ಹೌದು,
ಹಾಂ
ಅಂದ್ರೆ ಎಲ್ರು ನಮ್ಗೆ ಈಗ ಹೇಳ್ತಾರೆ ಈ ಸಲ ಕಪ್ ನಿಮ್ದೇ ನಿಮ್ದೇ ಅಂತೀರಾ, ಹೊಡೆಯೋದಿಲ್ಲ ಏನಿಲ್ಲ ಅಂತ ಹೇಳ್ತಾರೆ.
ಹಾಂ ಹ್ಞೂ ಹಂಡ್ರೆಡ್ ಪರ್ಸೆಂಟ್ ಈ ಸತಿ ಕಪ್ ನಮ್ದೇಯ ಪಕ್ಕ, ಬರ್ದಿಟ್ಕೊಳ್ಳಿ ಅದು ಬೇಕಾರೆ.
ಆ ಥರ ಹೇಳೋರ್ಗೆ ನೀವ್ ಏನ್ ಹೇಳ್ತೀರಾ ಅಂತ?
ಸ್ಟೇಡಿಯಮಲ್ಲಿ ಬಂದ್ಬಿಟ್ಟು ಉರ್ಸ್ಲಿ, ನಾವು ಉರ್ಸಕ್ಕೆ ರೆಡಿ ಇದ್ದೀವಿ
ಬರ್ನಲ್ ಕೊಡ್ತೀರಾ ಅವ್ರಿಗೂ?
ಖಂಡಿತ ಹಂಡ್ರೆಡ್ ಪರ್ಸೆಂಟು.
ಇವತ್ ಮ್ಯಾಚ್ ಬಗ್ಗೆ ಏನಾದ್ರು ಹೇಳೋದಾದ್ರೆ ಏನ್ ಹೇಳ್ತೀರಾ ಅಂತ ಅವರಿಗೆ, ಉರ್ಕೊಳ್ಳೋರ್ಗೆ ಏನ್ ಹೇಳ್ತೀರಾ ಅಂತ ಇವತ್ ಮ್ಯಾಚ್ ನಡೀತಿದ್ದಲ್ಲ?
ಇವತ್ತೇನಿಲ್ಲ ಅಂದರೆ ಕಿಂಗ್ ಕೊಹ್ಲಿ ಹಂಡ್ರೆಡ್ ಹೊಡಿತಾರೆ, ಪಕ್ಕ ಹೊಡಿತಾರೆ, ಕೋಪ್ ಇದೆ. ಹಂಗೆ ಉರ್ಕೊಳಕ್ಕೆ ಅವ್ರು ರೆಡಿ ಇರಲಿ, ನಾವು ಉರ್ಸಕ್ಕೆ ರೆಡಿ ಇರ್ತೀವಿ.
Thank you.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.